ಭಾರತೀಯ ಕರಾವಳಿ ಕಾರ್ಯಪಡೆ ಮತ್ತು ಮುಂಬೈ ಪಶ್ಚಿಮ ಕರಾವಳಿ ಕಾರ್ಯಪಡೆಯ ಪ್ರಾದೇಶಿಕ ಪ್ರಧಾನ ಕಚೇರಿ ಇನ್ನಿತರ ಸಂಸ್ಥೆಗಳ ಆಶ್ರಯದಲ್ಲಿ ನಿನ್ನೆ ಮಂಗಳೂರಿನ ಕರಾವಳಿ ಪ್ರದೇಶದಲ್ಲಿ ಸಾಮೂಹಿಕ ರಕ್ಷಣಾ ಕಾರ್ಯಾಚರಣೆಗಳ ಕುರಿತ ಹುಡುಕಾಟ ಮತ್ತು ರಕ್ಷಣಾ ಕಾರ್ಯದ ಅಣುಕು ಪ್ರದರ್ಶನವು ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ರಾಜ್ಯ ಹಿರಿಯ ಪೊಲೀಸ್ ಅಧಿಕಾರಿ ಡಾ ಪ್ರಣಬ್ ಮೊಹಾಂತಿ, ಕರ್ನಾಟಕ ಕರಾವಳಿ ಕಾರ್ಯಪಡೆಯ ಜಿಲ್ಲಾ ಕಮಾಂಡರ್ ಪಿಕೆ ಮಿಶ್ರಾ, ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಎಚ್ವಿ ದರ್ಶನ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ ಕೆ ಅರುಣ್, ಮಂಗಳೂರು ಪೊಲೀಸ್ ಆಯುಕ್ತ ಸುಧೀರ್ ಕುಮಾರ್ ರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು. ಅಣುಕು ಪ್ರದರ್ಶನದಲ್ಲಿ ಕರ್ನಾಟಕ ಪೊಲೀಸ್, ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆ, ನವಮಂಗಳೂರು ಬಂದರು ಪ್ರಾಧಿಕಾರ, ಎಂಆರ್ಪಿಎಲ್, ಸಿಎಸ್ಎಫ್ ಮತ್ತಿತರ ಸಂಸ್ಥೆಗಳು ಭಾಗವಹಿಸಿದ್ದು, ಕರಾವಳಿಯಲ್ಲಿ ಸಾಮೂಹಿಕ ರಕ್ಷಣಾ ಕಾರ್ಯಾಚರಣೆ ಹೇಗೆ ನಿರ್ವಹಿಸಬೇಕೆನ್ನುವುದರ ಬಗ್ಗೆ ಪ್ರಾತ್ಯಕ್ಷಿಕೆ ಮೂಲಕ ಮಾಹಿತಿ ನೀಡಿದವು. ಪ್ರದರ್ಶನ ಕುರಿತು ದೂರದರ್ಶನದೊಂದಿಗೆ ಎನ್ಸಿಸಿ ಕೆಡೆಟ್ ನಿಟ್ಟೆಯ ವಿಜೇತ, ಕರಾವಳಿಯಲ್ಲಿ ರಕ್ಷಣಾ ಕಾರ್ಯಾಚರಣೆಯ ಪ್ರದರ್ಶನವು ಒಳ್ಳೆಯ ಅನುಭವ ನೀಡಿತು ಎಂದರು.
ಎನ್ ಡಿ ಆರ್ ಎಫ್ ಅವರ ನೇತೃತ್ವದ ಮೂಲಕ ಈ ಕಾರ್ಯಕ್ರಮ ನಡೀತು. ತುಂಬಾ ಚೆನ್ನಾಗಿ ಹೇಗೆ ರೆಸ್ಕ್ಯೂ ಆಗ್ಬೋದು ಓಷನ್ ಇಂದ ಅನ್ನೋದ್ರನ್ನು ಚೆನ್ನಾಗಿ ಡಿಸ್ಪ್ಲೇ ಮಾಡಿದ್ರು.
ಉಡುಪಿಯ ವಂದನಾ ಶೆಟ್ಟಿ, ಪ್ರದರ್ಶನವು ತುಂಬಾ ಚೆನ್ನಾಗಿ ನಡೆಯಿತು, ಇಲ್ಲಿಗೆ ಆಗಮಿಸಿದ್ದರಿಂದ ಒಂದು ಉತ್ತಮ ಅನುಭವ ದೊರೆಯಿತು ಎಂದು ಹೇಳಿದರು.
Thinking of a ship visit or something, but this this actually gave us a unique experience for everyone. Like I, I assure you that all cadets are feeling the same. My personal experience, I didn't know that there will be so many waves in this beach.
ನಿಟ್ಟೆಯ ದಾಕ್ಷಾಯಿಣಿ, ಸಾಹಸಮಯ ಪ್ರದರ್ಶನದಲ್ಲಿ ಕರಾವಳಿಯಲ್ಲಿ ಹೇಗೆ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿಸಿಕೊಳ್ಳಬೇಕೆಂಬ ಬಗ್ಗೆ ಮಾಹಿತಿ ದೊರೆಯಿತು ಎಂದರು.
ಹೇಗೆ ಮಾಡ್ತಾರೆ ಮತ್ತೆ ಮಾಕ್ ಡ್ರಿಲ್ ಎಲ್ಲ ತುಂಬಾ ಚಂದ ಮಾಡಿ ಎಕ್ಸ್ಪ್ಲೇನ್ ಮಾಡಿದ್ರು. ಸೊ ವ್ಯೂ ತುಂಬಾ ಚಂದ ಇತ್ತು. ಇದು ನಂದು ಫಸ್ಟ್ ಫಸ್ಟ್ ಟೈಮ್ ಶಿಪ್ ಅಲ್ಲಿ. So it was a wonderful experience.
ಉಡುಪಿಯ ಶ್ರುತಿ, ಇದೊಂದು ಅತ್ಯುತ್ತಮ ಪ್ರದರ್ಶನವಾಗಿದ್ದು ಇದು ತರಬೇತುದಾರರಿಗೆ ಒಳ್ಳೆಯ ಅನುಭವ ನೀಡುತ್ತದೆ ಎಂದು ಹೇಳಿದರು.
ತುಂಬಾ ನಮಗೆ ಗೈಡ್ ಮಾಡ್ತಾ ಇದ್ರು, ಓವರ್ ಆಲ್ ಹೇಗೆ ಇರ್ತದೆ, ಹೇಗೆ ರೆಸ್ಕ್ಯೂ ಆಪರೇಷನ್ಸ್ ಹೋಗ್ತದೆ ಯೂಶ್ವಲಿ ಇಲ್ಲಿ ಎಲ್ಲ. ಮತ್ತೆ ತುಂಬಾ ಕಲೀಲಿಕ್ಕೆ ಸಿಕ್ತು ಇಲ್ಲಿ. As Navy cadets, I think it was a good experience for all of us.